ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಎಂಟನೆಯ ತರಗತಿಯ ಪುಸ್ತಕದಲ್ಲಿ ಇರುವಂತಹ ಸಮಾನಾರ್ಥಕ ಅಥವಾ ಪದಗಳ ಅರ್ಥಗಳನ್ನು ನೋಡೋಣ. ಹಾಗೆಯೇ ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ನಿಮಗೆ ಬೇಕು ಅನ್ನೋದಾದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಪ್ಲೀಸ್ ಪ್ಲೀಸ್. ಅಭೀಷ್ಟ ಬಯಸಿದ್ದು, ಆಚ್ಛಾದಿತ ಮುಚ್ಚಲ್ಪಟ್ಟ, ಗಣಿಸದೆ ಲೆಕ್ಕಿಸದೆ, ಪ್ರಶಂಸೆ ಹೊಗಳಿಕೆ, ವಿಲಾಯತಿ ವಿದೇಶ ಅನ್ಯದೇಶ, ಪರಾಕಾಷ್ಠೆ ಕೊನೆಯ ಗಡಿ, ಪುಕ್ಕಟೆ ಉಚಿತ, ಭಂಗಿ ವ್ಯಂಗ್ಯ ಕುಟಿಲತೆ, ಪಸರಿಸು ಹರಡು ಕೆದರು, ಹುನ್ನಾರ ಸಂಚು, ಅನರ್ಘ್ಯ ಶ್ರೇಷ್ಠ ಉಜ್ವಲ, ಉದ್ರೇಕ ಅತಿಶಯ ಮೇರೆ ಮೀರು, ನೇಸರು ಸೂರ್ಯ, ಬಿತ್ತರ ವಿಸ್ತಾರ, ಮೃಗಜಲ ಬಿಸಿಲ್ಗುದುರೆ ಮರೀಚಿಕೆ, ಸಂಪದ ಸಂಪತ್ತು ಐಶ್ವರ್ಯ, ಸಂಬೋಧಿಸು ಕುಳಿತು ಕುರಿತು ಹೇಳು, ಇಳೆ ಭೂಮಿ ತರ್ಕ ವಾದ, ತಿರುಪೆ ಭಿಕ್ಷೆ, ಪರಮೋಚ್ಚ ಅತ್ಯುನ್ನತ. ಮೇಧಾವಿ ಬುದ್ಧಿವಂತ, ಕೊಪ್ಪರಿಗೆ ಕಡಾಯಿ, ಗುಮ್ಮಾಗಿ ಸುಮ್ಮನೆ, ಗೋಸಾಯಿ ಸನ್ಯಾಸಿ ಬೈರಾಗಿ, ತಿಕ್ಕಲು ಬುದ್ಧಿಭ್ರಮಣೆ ಹುಚ್ಚು, ದಿರ್ಸು ವಸ್ತ್ರ ಬಟ್ಟೆ. ಮೊಗೆ ಬೊಗಸೆ ತುಂಬ, ಸುರಹೊನ್ನೆ ಪನ್ನಾಗ ಒಂದು ಜಾತಿಯ ಹೂವಿನ ಮರ, ಕುತೂಹಲ ಹಂಬಲ ಉತ್ಸುಕತೆ, ಆಣ್ಮ ಒಡೆಯ ಸ್ವಾಮಿ, ಆಶಿಸು ಬಯಸು. ಉದ್ಗಾತೃ ಋತ್ವಿಜ, ಎನಿತು ಎಷ್ಟು, ಎಸಗಲಿ ಆಶೀರ್ವದಿಸಲಿ, ಕವಿ ಆವರಿಸು ಮುತ್ತು, ತರಗು ಕುಂದುವಿಕೆ, ತುಡುಕಿ ಕಸಿದುಕೊಂಡು ಕಿತ್ತುಕೊಳ್ಳು, ತೊಳಲು ಚಿಂತೆ ಮಾಡು ಶ್ರಮಪಡು, ಪರಿಪಾಲಿಸು ರಕ್ಷಣೆ ಮಾಡು ಕಾಪಾಡು, ಬೇಹು ಗುಪ್ತಚಾರ, ಮಂಕು ಭ್ರಾಂತಿ.
ವಿನೋದ ಹಾಸ್ಯ ಉತ್ಸುಕತೆ. ಸುತೆ ಮಗಳು. ಹವನ ಹೋಮ ಯಜ್ಞ. ಹಸುಳೆ ಮಗು. ಕಡ ಸಾಲ. ಚರಟ ಗಸಿ ಕಾಫಿ ಸೋಸಿದ ನಂತರದ ಉಳಿಕೆ. ಚೌಲ ಮುಡಿ ತೆಗೆಸುವುದು. ಜೋನಿ ಬೆಲ್ಲ ನೀರು ಬೆಲ್ಲ. ದೂರ್ವೆ ಗರಿಕೆ. ನೆವ ಕಾರಣ ನೆಪ. ಪಟ್ಟಾಂಗ ಹರಟೆ ಮಾತುಕತೆ. ಅಂತುಟು ಅಷ್ಟು ಹಾಗೆ. ಅನ್ನರ್ ಅಂತಹವರು. ಅಭ್ಯಾಗತರು ತಾವಾಗಿಯೇ ಬಂದವರು. ಆದ್ಯರ್ ಮೊದಲಾದವರು. ಆರ್ದ್ರ ಸಮರ್ಥ. ಇಂತು ಹೀಗೆ. ಇಗುಂ ಕೊಡುವುದು. ಉರದಿ ಕೂಡಲೇ ತಕ್ಷಣ. ಉಸಿರು ಹೇಳು. ಎಂತುಟು ಹೇಗೆ. Thank you. ವಿಡಿಯೋನ ಹಾಗೆ ನೋಡೋದಕ್ಕಿಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.